Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ನಾನು ಇವತ್ತು ನಿಮ್ಮನ್ನು Giri nivasa nursery ಚಂದಳಿಕೆ ಇಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದು ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಲ್ಲಿ ಇದೆ ನೋಡಿ. ಹಾಗೆ ಬನ್ನಿ ಎಂಟ್ರಿ ಕೊಡುವ. ಇದು ನೋಡಿ ಡಾರ್ಫ್ ತೆಂಗ್ ಅಡಿಕೆ ಗಿಡ. ಇದು ಅಲಂಕಾರಿಕ ಗಿಡಗಳಾಗಿ ಇಡ್ತಾರೆ, ಶೋಕೆಲ್ಲ ಇಡ್ತಾರೆ. ಕಾಂಪೌಂಡ್ ಸೈಡಲ್ಲಿ ನೋಡಿರ್ಬೋದು ನೀವು. ಅದುವೇ ಈ ಗಿಡ ನೋಡಿ. ಇಲ್ಲಿ ಬೇಕಾದರೆ ಉಂಟು, ನೀವು ಬುಕ್ ಮಾಡ್ಬೋದು, ಹಾಗೆ ಬಂದು ಕೂಡ ಕೊಂಡೋಗ್ಬೋದು. ಹಾಗೆ ಇಲ್ಲಿ ಎಂಟ್ರೆನ್ಸಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಗಿಡಗಳನ್ನು ಇಟ್ಟಿದ್ದಾರೆ. ಈಗ ಇಲ್ಲಿ ಇದೆಲ್ಲ ಹೂವಿನ ಗಿಡ ಎಲ್ಲ ಇಟ್ಟಿದ್ದಾರೆ. ಹಾಗೆ ಅಲೋವೆರಾ ಉಂಟು. ಇಲ್ಲಿ ನೋಡಿ ಮಂಗಳೂರು ಮಲ್ಲಿಗೆ ಗಿಡ ಉಂಟು. ಇದು ಬೇರೆ ಮಲ್ಲಿಗೆ. ಇದು ನೋಡಿ ಮಂಗಳೂರು ಮಲ್ಲಿಗೆ ಗಿಡ ಉಂಟು ನೋಡಿ, ಚೆನ್ನಾಗಿದೆ ಗಿಡಗಳೆಲ್ಲ. ಹಾಗೆ ಈ ಕಡೆ ಬಂದೆ ಬಂದರೆ ಫ್ರೂಟ್ಸ್ ಗಿಡ ಎಲ್ಲ ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಇಲ್ಲಿ ಅಂದರೆ ಸ್ಯಾಂಪಲಿಗೆ ಮಾತ್ರ ಒಂದು ಸ್ವಲ್ಪ ಗಿಡವನ್ನು ಇಟ್ಟಿದ್ದಾರೆ, ಮತ್ತೆಲ್ಲ ಗಿಡವನ್ನು ಮನೆ ಹತ್ತಿರವೇ ಇಟ್ಟಿದ್ದಾರೆ. ಬೇರೆ ಬೇರೆ ಥರದ ಇಲ್ಲಿ ಮ್ಯಾಂಗೋಸ್ಟೀನ್ ನೋಡಿ, ಮ್ಯಾಂಗೋಸ್ಟೀನ್ ತುಂಬ ಚೆನ್ನಾಗಿ ಉಂಟು ಹಣ್ಣು. ಹಾಗೆ ಬೇರೆ ಬೇರೆ ಗಿಡಗಳೆಲ್ಲ ಉಂಟು. ಮಾವು ಉಂಟು, ಬಾದಾಮ್ ಮಾವು ಉಂಟು, ಎಗ್ ಫ್ರೂಟ್ಸ್ ಉಂಟು, ಹಾಗೆ ರಂಬುಟನ್ ಉಂಟು. ಮತ್ತು ನೋಡಿ ಬೇರೆ ಬೇರೆ ಗಿಡದ ಫ್ರೂಟ್ಸ್ ಗಿಡ ಉಂಟು. ಲಕ್ಷ್ಮಣ ಫಲ ಉಂಟು, ಮಾವು ಉಂಟು. ಮಾವಲ್ಲಿ ಕೂಡ ತುಂಬ ವೆರೈಟಿಯ ಮಾವು ಉಂಟು. ಗಮ್ಲೆಸ್ ಹಲಸಿನ ಹಣ್ಣು ಉಂಟು, ಮತ್ತು ಸಿಂಗಾಪುರ ಹಲಸಿನ ಹಣ್ಣು ಉಂಟು, ಚಿಜಿಕುಜೆ ಉಂಟು, ಹಾಗೆ ಸ್ಟಾರ್ ಆ್ಯಪಲ್ ಉಂಟು. ಹೊಸ ಹೊಸ ಹಣ್ಣುಗಳು ಏನೆಲ್ಲ ಗಿಡಗಳು ಬಂದಿದೆ ನೋಡಿ. ಇದು ಅಬ್ಯು, ಇದೊಂದು ಹೊಸ ಹಣ್ಣು. ಈ ಹಾಗೆ ಚಿಕ್ಕು ಉಂಟು. ಚಿಕ್ಕಲ್ಲಿ ಕೂಡ ಬೇರೆ ಬೇರೆ ವೆರೈಟಿಯ ಚಿಕ್ಕು ಉಂಟು. ಬಾದಾಮ ಉಂಟು. ಸ್ನೇಹಿತರೆ, ನಾನು ಇವತ್ತು ನಿಮಗೆ ತೆಂಗಿನ ಗಿಡದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇವತ್ತು ನಿಮಗಿಲ್ಲಿ ಕಡಿಮೆ ಅವಧಿಯಲ್ಲಿ ಅಧಿಕ ಫಸಲು ಕೊಡುವಂಥ ತೆಂಗಿನ ಗಿಡವನ್ನು ಪರಿಚಯಿಸ್ತೇನೆ. ಮತ್ತು ಇಲ್ಲಿ ಐದಾರು ವೆರೈಟಿಯ ತೆಂಗಿನ ಗಿಡಗಳು ಕೂಡ ಉಂಟು. ಸ್ನೇಹಿತರೆ, ನೀವು ಗಿಡಕ್ಕೆ ಬಂದಾಗ ಗಿಡಕ್ಕೆ ಯಾವ ರೀತಿಯ ಗೊಬ್ಬರವನ್ನು ಕೊಡಬೇಕು ಮತ್ತು ಯಾ ಹೇಗೆ ಕೊಡಬೇಕು ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ನರ್ಸರಿಯ ಚಂದ್ರಣ್ಣ ಹೇಳ್ತಾರೆ. ಹಾಗೆ ನೀವು ಮತ್ತೆ ಗಿಡವನ್ನು ಯಾವ ರೀತಿ ನೆಡೋದು, ಹಾಗೆ ನೀರಲ್ಲಿ ನೀರು ಇಲ್ಲದ ಜಾಗದಲ್ಲಿ ಯಾವ ಗಿಡ ನೆಡಬೇಕು, ನೀರು ಇರುವ ಜಾಗದಲ್ಲಿ ಯಾವ ಗಿಡ ಎಲ್ಲ ನೆಡಬೇಕು ಅಂತ ನಿಮಗೆ ಮಾಹಿತಿ ಕೂಡ ಕೊಡ್ತಾರೆ. ಹಾಗೆ ಸ್ನೇಹಿತರೆ, ಗಿಡಗಳೆಲ್ಲ ಒಂದು ರೌಂಡ್ ನೋಡಿಕೊಂಡು ಬರುವ. ಹಾಗೆ ಚಂದ್ರಣ್ಣ ಕೂಡ ಇದ್ದಾರೆ, ಅವರ ಹತ್ರ ತೆಂಗಿನ ಗಿಡದ ಮಾಹಿತಿಯನ್ನು ತಗೊಳ್ಳುವ. ಅಂದರೆ ಇಲ್ಲಿ ಶಾರ್ಟ್ ಆಗಿ ಹೇ ಹಾಕಿ ಇಟ್ಟಿದ್ದಾರೆ, ಇದರ ಫುಲ್ ಫಾರ್ಮ್ ಏನು ಏನು ಅಂತ ಹೇಳುವ ಕೇಳುವ, ಮತ್ತು ಎಷ್ಟು ವರ್ಷದಲ್ಲಿ ಯಾವ ಯಾವ ತೆಂಗು ಎಷ್ಟು ವರ್ಷದಲ್ಲಿ ಫಸಲನ್ನು ಕೊಡ್ತಾರೆ ಅಂತಲೂ ಕೇಳುವ. ನೋಡಿ, ಇದು ಎಲ್ಲ ಅಡಿಕೆ ಗಿಡ. ನೀವು ಜಾಸ್ತಿ ಗಿಡ ಎಲ್ಲ ಬೇಕು ಅಂತಿದ್ದರೆ ಮನೆ ಹತ್ರವೇ ಹೋಗಬೇಕು. ಅಂದರೆ ಸಾವಿರಕ್ಕಿಂತ ಜಾಸ್ತಿ ಎಲ್ಲ ಇದ್ದರೆ ಮನೆ ಹತ್ರವೇ ಹೋಗಬೇಕು, ಅಲ್ಲಿಂದ ಕೊಡ್ತಾರೆ. ಒಂದು ಸ್ವಲ್ಪ ಚಿಲ್ಲರೆ ಚಿಲ್ಲರೆ ಆದರೆ ಅಲ್ಲಿ ಚಂದಳಿಕೆ ನರ್ಸರಿಯಲ್ಲಿ ಕೊಡ್ತಾರೆ.
ಹಾಗೆ ಗಿಡಗಳೆಲ್ಲ ಚೆನ್ನಾಗಿವೆ, ಬೇಗ ಬೇಗ ಬುಕ್ ಮಾಡಿಕೊಳ್ಳಿ. ಈಗಲೇ ಯಾವಾಗಲೂ ಈಗ ಸುಮಾರು ಗಿಡಗಳು ಖಾಲಿ ಆಯಿತು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೀವು ಕೂಡ ಗಿಡ ಬೇಕಾದರೆ ಫೋನ್ ಮಾಡಿ, ಫೋನ್ ಮುಖಾಂತರ ಬುಕ್ ಮಾಡಿಕೊಳ್ಬೋದು. ಹಾಗೆ ನೋಡುವ, ಈ ಎಲ್ಲ ಶಾರ್ಟ್ ಫಾರ್ಮಲ್ಲಿ ಹಾಕಿದ್ದಾರೆ ನೋಡಿ ಇದನ್ನೆಲ್ಲ ತೆಂಗಿನ ಗಿಡವನ್ನು. ಇದನ್ನು ಫುಲ್ ಫಾರ್ಮ್ ಏನಂತ ಕೇಳುವ, ಹಾಗೆ ಎಷ್ಟು ವರ್ಷಕ್ಕೆ ಎಷ್ಟು ಯಾ ಎಷ್ಟು ವರ್ಷಕ್ಕೆ ಹೇಗೆ ಫಸಲು ಕೊಡ್ತಾ ಕೊಡ್ತಾ ಇದೆ ಅಂತಲೂ ನೋಡುವ.
C G D C G D ಅಂದರೆ ಚಾವ್ಘಾಟ್ ಗ್ರೀನ್ ಡಾರ್ಫ್. ಅಂದರೆ ಇದು ಒಂದು ವರ್ಷ ಒಂದು ವರ್ಷ ಹದಿನೆಂಟು ತಿಂಗಳಿಂದ ಎರಡೂವರೆ ವರ್ಷಕ್ಕೆ ಬರುವಂಥ ಒಂದು ಫಸಲು ಇದು dwarf. C O D Chowghat orange dwarf, ಇದು ಕೂಡ ಹಾಗೆ, ಇದು ಎರಡೂವರೆಯಿಂದ ಮೂರು ವರ್ಷಕ್ಕೆ ಬರುವಂಥ ಫಸಲು. D into D dwarf and dwarf, ಇದು ಕೂಡ ಹಾಗೆ ಎರಡೂವರೆಯಿಂದ ಮೂರು ವರ್ಷಕ್ಕೆ ಬರುವಂಥದ್ದು. M Y D Malayan yellow dwarf, Malayan yellow dwarf ಅಂದರೆ ಅದು ಕೂಡ ಹಾಗೆ, ಅದರಲ್ಲಿ ಹಳದಿ ಕಲರ್ ಬರುವಂಥದ್ದು, ಅದು ಎರಡೂವರೆಯಿಂದ ಮೂರು ವರ್ಷಕ್ಕೆ. ಅದೇ ರೀತಿ K G T, K G T ಅಂದರೆ ಇದು ಬೊಂಡಕ್ಕೂ ಬರ್ತದೆ, ತೆಂಗಿನಕಾಯಿ ಬರ್ತದೆ. ಕುಲಶೇಖರ್ ಗ್ರೀನ್ ಟಾಲ್, ಇದು ಹೈಬ್ರಿಡ್, ಇದರಲ್ಲಿ ಇದು ಬೇಗ ಫಸಲು ಬರ್ತದೆ, ಅಂದರೆ ತೆಂಗಿನಕಾಯಿ ದೊಡ್ಡ size. W C T W C T West Cot West Cot tall ಅಂತ, ಇದು ಕೂಡ ಹಾಗೆ, ಇದು ತೆಂಗಿನಕಾಯಿಗೆ ಮಾತ್ರ ಉಪಯೋಗ ಆಗುವಂಥದ್ದು, ಸ್ವಲ್ಪ ತೆಂಗಿನಕಾಯಿ ಎತ್ತರ ಬೆಳೆಯುವಂಥದ್ದು, ದಪ್ಪ ಹಾಲಿನ ಅಂಶ ಜಾಸ್ತಿ ಇರುವಂಥದ್ದು. ಇದು ಇಷ್ಟು ಈ ತೆಂಗಿನ ಗಿಡದಲ್ಲಿ ಇಷ್ಟು ಐದು ವೆರೈಟಿಗಳು ಇದೆ ಟೋಟಲ್ ನಮ್ಮಲ್ಲಿ. ಹಾಗೆ ನೋಡಿ.
ಇದು ನೋಡಿ ಸ್ನೇಹಿತರೆ, ಕಸಿ ವೀಳ್ಯದೆಲೆ. ಹಾಗೆ ಈ ಕಡೆ ಬಂದರೆ ಇದು ಗೇರು ಬೀಜ ಗಿಡ. ಇದು ಅಂದರೆ ಬಾಯಲ್ಲೇ ಕಚ್ಚಿ ತಿನ್ನುವಂಥ ಗೇರು ಬೀಜ. ಅಂದರೆ ಗೇರು ಬೀಜಲ್ಲಿ ತುಂಬ ಸೊನೆ ಇರ್ತದಲ್ಲ, ಕತ್ತಿಯಲ್ಲಿ ಹೊಡೆದ್ರೆ ಕೈಗೆಲ್ಲ ರಟ್ಟಿದ್ರೆ ಕಜ್ಜಿ ಆಗ್ತದೆ. ಹಾಗೆ ಅಂಥ ಗಿಡ ಅಲ್ಲ ಇದು. ಬಾಯಲ್ಲಿ ಅದ್ರಾಗೆ ಇದು ಬೀಜ ಉಂಟಲ್ಲ, ಬಾಯಲ್ಲಿ ಬಿಡಿಸಿ ಅದರ ಬೊಂಡನ್ನು ತಿನ್ನುವಂಥ ಗಿಡ ಇದು ನೋಡಿ, ಕಸಿ ಗಿಡ. ಹಾಗೆ ಈ ಕಡೆ ಬಂದರೆ ಇದು ನಮ್ಮ ಮಾಮೂಲು ಕಸಿ ಗೇರು ಬೀಜ ರೀತಿ ಇದೆ ನೋಡಿ ಗಿಡ. ಈ ಕಡೆ ಬಂದರೆ ಕಾಳು ಮೆಣಸು. ಕಾಳು ಮೆಣಸಲ್ಲಿ ಎಷ್ಟು ಮೂರು ನಾಲ್ಕು ವೆರೈಟಿ ಉಂಟು. ಹಾಗೆ ಇದು ಊರಿನ ತೆಂಗಿನ ಗಿಡ, ವಿಟ್ಲದ ತೆಂಗು. ಹಾಗೆ ರೇಟೆಲ್ಲ ನಿಮಗೆ ಆ ಬಾಕ್ಸಲ್ಲಿ ಹಾಕಿದ್ದಾರೆ, ನೋಡ್ಬೋದು, ಚೆಕ್ ಮಾಡ್ಬೋದು. ಹಾಗೆ ಇದು ಕೊಕ್ಕೋ, ಅಧಿಕ ಬೇಡಿಕೆ ಹಾಗೂ ಹೈಯೆಸ್ಟ್ ರೇಟು ಸಿಕ್ಕಿದಂಥ ಅಡಿಕೆ ಕೊಕ್ಕೋ ಗಿಡ ಕೂಡ ಉಂಟು. ಹಾಗೆ ಇದೆಲ್ಲ ತೆಂಗಿನ ಗಿಡಗಳು. ಹಾಗೆ ತೆಂಗಿನ ಗಿಡ ಕೂಡ ಚೆನ್ನಾಗಿದೆ. ಹಾಗೆ ಸ್ನೇಹಿತರೆ, ಈ ವ್ಲಾಗ್ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.
ನೂನಿ.